ಒಂದೂರಲ್ಲಿ ಕೃಷ್ಣ ಮತ್ತೆ ಲಿಖಿತ್ ಅಂತ ಇಬ್ಬರು ಗೆಳೆಯರಿರ್ತಾರೆ. ಅವರಿಬ್ಬರ ಮನೆ ಒಂದೇ ಹತ್ರ ಇರುತ್ತೆ. ಕೃಷ್ಣ ಮತ್ತು ಲಿಖಿತ್ ಮನೆ ಪಕ್ಕ ಪಕ್ಕದಲ್ಲೇ ಇರುತ್ತೆ. ಹೀಗಿರ್ಬೇಕಾದ್ರೆ ಒಂದು ಸಾರಿ ಕೃಷ್ಣನ ಮನೆ ಮೇಲೆ 4 ಕೊಕ್ಕರೆಗಳು ಗೂಡು ಕಟ್ಕೊಂಡಿರುತ್ತೆ. 2 ಅಪ್ಪ ಅಮ್ಮ ಕೊಕ್ಕರೆಗಳಿರುತ್ತೆ, 2 ಪುಟಾಣಿ ಮರಿಗಳಿರುತ್ತೆ. ಆಗ ಕೃಷ್ಣಂಗೆ ತುಂಬ ಖುಷಿಯಾಗಿರುತ್ತೆ. ಓಹೋ, ನಮ್ಮ ಮನೆ ಮೇಲೆ ಕೊಕ್ಕರೆಗಳಿದಾವೆ, ನಮ್ಮ ಮನೆ ಮೇಲೆ ಕೊಕ್ಕರೆಗಳಿದಾವೆ ಅಂತ ಕೃಷ್ಣ ಆ ಮರಿಗಳನ್ನ ಫ್ರೆಂಡ್ ಮಾಡಿಕೊಂಡು ಅವ್ರ ಜೊತೆ ಆಟ ಆಡ್ಕೊಂಡಿರ್ತಾನೆ. ಆ ಮರಿಗಳು ಮೇಲೆ ಕುತ್ಕೊಂಡು ಬಿಸಿಲು ಕಾಯಿಸ್ತಾ ಇರ್ತವೆ. ಕೃಷ್ಣ ತಮ್ಮ ಮನೆ ಕೆಳಗಡೆ ಆಟ ಆಡ್ಕೊಂಡು ಆ ಮರಿಗಳಿಗೆ ಹಾಯ್ ಮಾಡ್ತಾ ಇರ್ತಾನೆ. ಹೀಗಿರ್ಬೇಕಾದ್ರೆ ಒಂದು ಸಂಜೆ ಕೃಷ್ಣನ್ ಶಾಲೆ ಮುಗಿದು ಕೃಷ್ಣ ಮತ್ತೆ ಲಿಖಿತ್ ತಮ್ಮ ಮನೆ ಮುಂದೆ ಅಂಗಳದಲ್ಲಿ ಆಟ ಆಡ್ತಾ ಇರ್ತಾರೆ. ಆಗ ಅಮ್ಮ ಕೊಕ್ಕರೆ ಕಾಳು ತರೋಕೆ ಅಂತ ಹಾರ್ಕೊಂಡು ಹೋಗಿರುತ್ತೆ. ಮರಿ ಕೊಕ್ಕರೆಗಳು ಮಾತ್ರ ಗೂಡೊಳಗಡೆ ಕೂತ್ಕೊಂಡಿರ್ತವೆ. ಹಾಗೆ ಅವು ಕೊಕ್ಕರೆಗಳನ್ನ ಹೊರಗಡೆ ಬಿಟ್ಟು ಬಿಸಿಲು ಕಾಯಿಸ್ತಾ ಕೂತ್ಕೊಂಡಿರ್ತವೆ. ಆಗ ಕೃಷ್ಣನ ಗೆಳೆಯ ಲಿಖಿತ್ ಇದಾನಲ್ಲ, ಆ ಕೊಕ್ಕರೆಗಳನ್ನ ನೋಡ್ತಾನೆ. ನೋಡಿ ವ್ಯಂಗ್ಯವಾಗಿ ಒಂದು ಹಾಡು ಹಾಡ್ತಾನೆ. ಕೊಕ್ಕರೆ ಮರಿ ಕೊಕ್ಕರೆ ಮರಿ, ನಿನ್ನ ಬಾಣಲೆಯಲ್ಲಿ ಹಾಕಿ ಹುರಿ ಹುರಿ, ಕೊಕ್ಕರೆ ಮರಿ ಕೊಕ್ಕರೆ ಮರಿ, ನಿನ್ನ ಬಾಣಲೆಯಲ್ಲಿ ಹಾಕಿ ಹುರಿ ಹುರಿ, ಹುರಿದು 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 ತಿನ್ನು ತಿನ್ನು, ಹುರಿದು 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 ತಿನ್ನು ತಿನ್ನು ಅಂತ ಚೇಷ್ಟೆ ಮಾಡ್ತಾ ಹಾಡ್ತಿರ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಏ ಲಿಖಿತ್, ಯಾಕೋ ಆ ಪ್ರಾಣಿಗಳನ್ನ ಹಾಕಿ ಸತಾಯಿಸ್ತೀಯಾ, ಹಾಗೆಲ್ಲ ಮಾಡಬಾರ್ದು ಗೊತ್ತಾ ಅಂತ ಹೇಳ್ತಾನೆ. ಆ ಲಿಖಿತ್ ಆಡಿರೋ ಹಾಡನ್ನ ಕೇಳಿ ಕೊಕ್ಕರೆ ಮರಿಗಳಿಗೆ ಭಯ ಆಗ್ಬಿಡುತ್ತೆ. ಅಯ್ಯೋ, ಇವನು ನಮ್ಮನ್ನ ಹುರಿದು ತಿಂತಾನೆ, ಅಯ್ಯೋ ಇವನು ನಮ್ಮನ್ನ ಹುರಿದು ತಿಂತಾನೆ ಅಂತ ಭಯ ಪಟ್ಕೊಂಡು ಆ ತಾಯಿ ಕೊಕ್ಕರೆ ಬಂದಾಗ ಅವ್ರಿಗೆ ಹೇಳುತ್ತೆ, ಅಮ್ಮ ಅಮ್ಮ, ಕೆಳಗಡೆ ಆಡ್ತಿರೋ ಲಿಖಿತು ನನಗೆ ಒಂದು ಹಾಡು ಹೇಳ್ತಾನೆ, ಕೊಕ್ಕರೆ ಮರಿ ಕೊಕ್ಕರೆ ಮರಿ ಕೊಕ್ಕರೆ ಮರಿ ಕೊಕ್ಕರೆ ಮರಿ, ನಿನ್ನ ಬಾಣಲೆಯಲ್ಲಿ ಹಾಕಿ ಹುರಿ ಹುರಿ, ಹುರಿದು ಚೆನ್ನಾಗಿ ತಿನ್ನು ತಿನ್ನು ಅಂತ ಹೇಳ್ತಾನಮ್ಮ, ನಂಗೆ ಭಯ ಆಗುತ್ತೆ ಅಂತ ಮರಿಗಳು ಅವ್ರ ತಾಯಿ ಹತ್ರ ಹೇಳಿ ಅಳ್ತಾ ಇರ್ತವೆ. ಅಮ್ಮ, ಅವರು ನಿಜವಾಗ್ಲೂ ನಮ್ಮನ್ನ ಹುರಿದು ತಿಂತಾರಾ ಅಂತ ಇನ್ನೊಂದು ಪುಟಾಣಿ ಮರಿ ಕೇಳುತ್ತೆ. ಆಗ ಅವರಮ್ಮ ನಗ್ತಾ ಹೇಳುತ್ತೆ, ಮಕ್ಕಳ, ಅಲ್ಲಿವರೆಗೂ ನಾವಿಲ್ಲಿದ್ರೆ ತಾನೇ, ನಾವಿಲ್ಲಿರೋದೇ ಇಲ್ಲ. ಬೇಸಿಗೆ ಕಳೆದು ಮಳೆ ಆರಂಭ ಆಗೋ ಹೊತ್ತಿಗೆ ನಾವು ಈ ದೇಶ ಬಿಟ್ಟು ಬೇರೆ ದೇಶಕ್ಕೆ ಹೋಗ್ಬೇಕು.
ಎಲ್ಲಿ ಬೆಚ್ಚಗಿರುತ್ತೋ ಅಲ್ಲೇ ನಮ್ಮ ವಾಸ. ಚಳಿಗಾಲ ಶುರುವಾದರೆ ನಾವು ಆ ದೇಶ ಬಿಟ್ಟು ಬೇರೆ ದೇಶಕ್ಕೆ ಹೋಗ್ತೀವಿ. ಮಳೆಗಾಲ ಚಳಿಗಾಲ ಇರೋ ಹತ್ರ ನಾವಿರೋದಿಲ್ಲ, ನಾವು ಬೆಚ್ಚಗಿರೋ ದೇಶಕ್ಕೆ ಹಾರ್ಕೊಂಡು ಹೋಗ್ತೀವಿ. ಆಗ ಈ ಹುಡುಗರು ಚಳಿಲಿ ನಡ್ಕೊಂಡಿರ್ತಾರೆ ಅಷ್ಟೇ ಅಂತ ಅವರಮ್ಮ ಸಮಾಧಾನ ಮಾಡುತ್ತೆ. ಆಗ ಮರಿಗಳು ಯೋಚನೆ ಮಾಡುತ್ತೆ, ಅಮ್ಮ ನಮ್ಗೆ ಹಾರೋಕೆ ಬರಲ್ವಲ್ಲಮ್ಮ ಅಂತ. ಆಗ ಅಮ್ಮ ಹೇಳುತ್ತೆ, ಮಕ್ಕಳ ಇನ್ನೂ ಮಳೆಗಾಲ ಶುರುವಾಗಕ್ಕೆ 6 ತಿಂಗಳಿದೆ, ನೀವು ಸ್ವಲ್ಪ ದೊಡ್ಡವರಾಗಿ ಆಗ ನಿಮಗೆ ನಾನು ಹಾರೋದನ್ನ ಕಲಿಸ್ತೀನಿ ಅಂತ. ಆಯಿತು ಅಂಥೇಳಿ ಮರಿಗಳು ಬೆಳೀತಾ ಬೆಳೀತಾ ಇರ್ತಾರೆ, ದೊಡ್ಡವರಾಗ್ತಾ ಇರ್ತಾರೆ. ಸ್ವಲ್ಪ ದೊಡ್ಡವರಾದ್ಮೇಲೆ ಅಮ್ಮ ಅವಕ್ಕೆ ಹಾರೋದನ್ನ ಹೇಳ್ಕೊಡಕ್ಕೆ ಶುರು ಮಾಡ್ತಾಳೆ. ಹಾ, ಒಂದೋ ಎರಡೋ ಮೂರೋ, ಎಲ್ಲಿ ಹಾರಿ ನೋಡೋಣ ಮಕ್ಕಳ, ಹಾರಿ ಹಾರಿ, ಕಾಲು ಮುಂದಕ್ಕೆ ಬಾಗ್ಬೇಕು, ರೆಕ್ಕೆನ ಅಗಲ ಮಾಡಿ ಪಟಪಟ ಅಂತ ಬಡಿಬೇಕು, ಎಲ್ಲಿ ರೆಕ್ಕೆನ ಬಡೀರಿ, ಕಾಲು ಮುಂದೆ ಮಾಡಿ ಅಂತ ತಾಯಿ ಕೊಕ್ಕರೆ ಮಕ್ಕಳಿಗೆ ಹಾರೋದನ್ನ ಹೇಳ್ಕೊಡ್ತಾ ಇರುತ್ತೆ. ಮೊದಲನೇ ದಿನ ಹಾರಕ್ಕೆ ಹೋಗಿ ಮರಿಗಳು ದೊಪ್ಪನೆ ಬೀಳ್ತಿರ್ತವೆ. ಎರಡನೇ ದಿನ 4 ಹೆಜ್ಜೆ ಮುಂದೆ ಇಟ್ಟು ಮತ್ತೆ ಬೀಳ್ತಾ ಇರ್ತವೆ. ಮೂರನೇ ದಿನ ಹಾರಿ ಬಿಡ್ತವೆ. ಆಗ ಅಮ್ಮ ಕೊಕ್ಕರೆ, ಭೇಷ್ ಮಕ್ಕಳ, ಇನ್ನೊಂದು 15 ದಿವಸದಲ್ಲಿ ನಾವು ಬೇರೆ ದೇಶಕ್ಕೆ ಹೋಗ್ಬೋದು ಅಂದಾಗ ಮರಿಗಳು ಸಂತೋಷದಿಂದ, ಆಗ್ಲಿ ಅಮ್ಮ, ಅಮ್ಮ ಆದ್ರೆ ಆ ಕೆಟ್ಟ ಹುಡುಗ ಲಿಖಿತ್ ಇದಾನಲ್ಲ, ಅವನಿಗೆ ತಕ್ಕ ಪಾಠ ಕಲಿಸ್ಬೇಕು ನಾವು. ಹಾಗೆ ಒಳ್ಳೆ ಹುಡುಗ ಕೃಷ್ಣನ್ಗೆ ನಾವೇನಾದರೂ ಒಂದು ಪ್ರಶಸ್ತಿ ಕೊಡಬೇಕು, ಅವನಿಗೇನಾದರೂ ಗಿಫ್ಟ್ ಕೊಡಬೇಕು ಅಂತ ಕೇಳ್ತವೆ. ಆಗ ಅಮ್ಮ ಕೊಕ್ಕರೆ ನಗ್ತಾ ನಗ್ತಾ ಹೇಳತ್ತೆ, <laughs> ಆಗ್ಲಿ ಮಕ್ಕಳ, ಏನ್ ಕೊಡ್ತೀರಾ ಅಂತ ಕೇಳಿದಾಗ ಆ ಪುಟಾಣಿ ಮರಿಗಳು, ಅಮ್ಮ ನಾವು ಆ ಕೃಷ್ಣನ್ಗೆ ನಮ್ಮ ಕೊಕ್ಕರೆಯಿಂದ ಒಂದು ಮುತ್ತು ಕೊಡ್ತೀವಿ ಅಂತ. ಹೌದಾ ಮಕ್ಕಳ, ಸರಿ ಹೋಗಿ ಬೇಗ ಮುತ್ತು ಕೊಟ್ಟು ಬನ್ನಿ, ನಾವು ಹೋಗೋಣ ಅಂತ ತಾಯಿ ಕೊಕ್ಕರೆ ಹೇಳುತ್ತೆ. ಆಗ ಪುಟಾಣಿ ಮರಿಗಳ ಕೆಳಗಡೆ ಬಂದು ಕೃಷ್ಣನ್ಗೆ ಅಂತ ಮುತ್ತು ಕೊಡ್ತವೆ. ಆಗ ಅಲ್ಲೇ ಕೃಷ್ಣನ ಪಕ್ಕ ನಿಂತಿರೋ ಲಿಖಿತ್ಗೆ ಬೇಜಾರಾಗುತ್ತೆ, ನನಗೆ ಕೊಕ್ಕರೆಗಳು ಮುತ್ತೇ ಕೊಡ್ಲಿಲ್ಲ ಅಂತ ಅಳ್ತಾ ಇರ್ತವೆ. ಕೊಕ್ಕರೆ ಮರಿಗಳಿಗೆ ಲಿಖಿತ್ ಅಳೋದನ್ನ ನೋಡಿ ಬೇಜಾರಾಗುತ್ತೆ.
ಏನು ಮಾಡೋದು ಅಂತ ಇರಬೇಕಾದ್ರೆ ಲಿಖಿತ್, ಕೊಕ್ಕರೆ ಮರಿಗಳ, ನನ್ನನ್ನು ಕ್ಷಮಿಸಿ, ನಾನು ನಿಮ್ಮನ್ನು ನೋಡಿ ಹಾಗೆ ತಮಾಷೆ ಮಾಡಬಾರ್ದಾಗಿತ್ತು, ನನ್ನ ಕ್ಷಮಿಸಿ ಅಂತ ಕೇಳ್ತಾನೆ. ಆಗ ಕೊಕ್ಕರೆ ಮರಿಗಳು ಆಗ್ಲಿ ಲಿಖಿತ್ ಅಂಥೇಳಿ ಲಿಖಿತ್ಗೂ ಕೂಡ ತಮ್ಮ ಕೊಕ್ಕರೆಯಿಂದ ಅಂತ ಒಂದು ಮುತ್ತು ಕೊಟ್ಟು ಹಾರ್ಕೊಂಡು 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 ಬೇರೆ ದೇಶಕ್ಕೆ ಹೋಗ್ಬಿಡ್ತವೆ. ಅದಕ್ಕೆ ಮಕ್ಕಳ, ನಾವು ನಮ್ಮ ಮನೆ ಮೇಲೆ ಎಲ್ಲಾದರೂ ಪ್ರಾಣಿಗಳು ಪಕ್ಷಿಗಳು ಗೂಡು ಕಟ್ಕೊಂಡಿದ್ರೆ ಅವಕ್ಕೆ ನಮ್ಮ ಕೈಲಾದ ಸಹಾಯ ಮಾಡಬೇಕು, ಕಾಳು ಕೊಟ್ಟು ನೀರಿಡಬೇಕು ಅಲ್ವಾ? ಅವು ನಿಮ್ಮನ್ನ ಪ್ರೀತಿ ಮಾಡ್ತವೆ, ನಿಮ್ಮನ್ನ ಯಾವಾಗಲೂ ನೆನೆಸ್ಕೋತವೆ, ನಿಮಗೆ ಒಳ್ಳೇದಾಗ್ಲಿ ಅಂಥೇಳಿ ಹಾರೈಸ್ತವೆ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. 2024 ನಿಮ್ಮ ಎಲ್ಲರ ಬದುಕಿನಲ್ಲಿ ಹೊಸ ಬೆಳಕನ್ನ ನೀಡಲಿ ಅಂತ ಹೇಳ್ತಾ ಕಥೆನ ಮುಗಿಸ್ತಾ ಇದ್ದೀನಿ.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.